ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಶನಿವಾರ ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಟ್ರಿಪ್ ಹೋಗ್ತಾ ಇದ್ದಾರೆ. ಹಾಗಾಗಿ ಅವಳನ್ನ ಕಳಿಸ್ಕೊಡ್ಬೇಕಲ್ಲ, ಒಂದು ಸ್ವಲ್ಪ ಟೀನ ಮಾಡಿದ್ರೆ ಆಯಿತು ಅಂತ ಹೇಳಿ ಟೀನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವಾಗ ಚಳಿ ಇರೋದ್ರಿಂದ ಒಂದು ಸ್ವಲ್ಪ ಟೀ ಕುಡಿದು ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಟೀನೂ ಸಹ ಮಾಡ್ತಾ ಇದ್ದೆ. ಇನ್ನು ಟೀ ಕುಡಿದು ಅವಳನ್ನ ರೆಡಿ ಮಾಡಿಬಿಡ್ತೀನಿ ಬೇಗ ಬೇಗನೆ. ಸ್ನಾನ ಅದೆಲ್ಲ ಆಗಿದೆ, ಸ್ನಾನ ಪೂಜೆ ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಆರೂವರೆಗೆ ಶಾರ್ಪಾಗಿ ಅಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನು ಬೇಗ ಬೇಗ ಅವಳಿಗೂ ಸಹ ಒಂದು ಸ್ವಲ್ಪ ಟೀನೇ ಕೊಟ್ಟು ಬೇಗನೆ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತೀನಿ ಅವಳನ್ನು ಸಹ. ಬನ್ನಿ ಟೀ ಕುಡಿಯೋಣ. ಇನ್ನು ನೋಡಿ, ನಮ್ಮ ರಾಣಿ ರೆಡಿ ಟ್ರಿಪ್ಪಿಗೆ ಹೋಗೋದಕ್ಕೆ. ಫಸ್ಟ್ ಟೈಮ್ ಟ್ರಿಪ್ ಹೋಗ್ತಾ ಇದ್ದಾಳೆ, ಸ್ಕೂಲ್ ಟ್ರಿಪ್ಪು. ಹಾಗಾಗಿ ಎಷ್ಟು ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾಳೆ. ಹಾಗೆ ಇವಾಗ ಟೈಮು ಆರು ಹತ್ತಾಗಿದೆ. ಇನ್ನು ಅವಳನ್ನ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬಿಟ್ಟು ಬರೋಕೆ ಹೋಗ್ತಾ ಇದ್ದೀನಿ. ಬಸ್ ಬಂದಿರುತ್ತೆ, ಅವಳನ್ನ ಬಸ್ಸಲ್ಲಿ ಕೂರಿಸ್ಬಿಟ್ಟು ನಾನು ಬರ್ತಿರ್ತೀನಿ. ಹಾಗೆ ನೋಡ್ತಾ ಇರ್ಬೋದು ನೀವು, ರೋಡ್ ಎಷ್ಟು ಶಾಂತವಾಗಿದೆ ನೋಡಿ. ಇವಾಗಂತೂ ಆರು ಗಂಟೆ ಆದ್ರೂ ಸಹ ಬೆಳಕೆ ಆಗಿರೋದಿಲ್ಲ. ಬೆಂಗಳೂರಲ್ಲಿ ಚಳಿ ಹೆಂಗಿದೆ ಅಂದರೆ, ಇವಾಗ ಒಂದು ಎರಡು ದಿನದಿಂದ ಆಯಿತು ಚಳಿ ಕಡಿಮೆ ಇದೆ. ಅಪ್ಪ ಒಂದು ವಾರದಿಂದ ಸಿಕ್ಕಾಪಟ್ಟೆ ಚಳಿ ಇತ್ತು. ಹೆಂಗಿತ್ತು ಅಂದರೆ, ಈ ಕಾಶ್ಮೀರಲ್ಲೆಲ್ಲ ಇರುತ್ತೆ ನೋಡಿ ಚಳಿ, ಆ ಥರ ಚಳಿ ಇತ್ತು ಗೊತ್ತಾ ಇಲ್ಲಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂದರೆ ಅಪ್ಪ ಅನ್ನಿಸ್ತಾ ಇತ್ತು ಎದ್ದೇಳೋಕ್ಕೆ ನನಗೆ ಮಾತ್ರ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ನಿನ್ನೆ ಮೊನ್ನೆ ಇವತ್ತು ಚಳಿ ಪರವಾಗಿಲ್ಲ. ಇಷ್ಟು ಚಳಿ ಇದ್ದರೆ ಪರವಾಗಿಲ್ಲ, ಆರಾಮಾಗಿ ಕೆಲಸಗಳನ್ನ ಮಾಡ್ಕೋಬೋದು. ಬೆಳಗ್ಗೆ ಬೇಗನೂ ಸಹ ಎದ್ದೇಳೋಕ್ಕಾಗುತ್ತೆ. ಏನಾದರೂ ಆ ಥರ ಚಳಿ ಇದ್ದರೆ ಬೇಗನೆ ಹುಷಾರು ತಪ್ಪಿ ಮಲ್ಕೊಳ್ಳೋದಂತೂ ಗ್ಯಾರಂಟಿ ನಾವುಗಳು.
ಕತ್ಲೆ ಕತ್ಲೆ.
ಇನ್ನು ಇಲ್ಲಿ ನಾವು ಬಸ್ ಸ್ಟಾಪ್ ಹತ್ರ ಬರೋ ಅಷ್ಟರಲ್ಲಿ ಎಲ್ಲ ಮಕ್ಕಳು ಸಹ ಬಂದಿದ್ದರು, ಹಾಗೆ ಟೀಚರ್ಸು ಸಹ ಎಲ್ಲರೂ ಬಂದಿದ್ದರು. ಇನ್ನೇನು ಬಸ್ಸನ್ನು ಹತ್ತಬೇಕಾಗಿತ್ತು ಅಷ್ಟೇ. ಹಾಗೆ ಇಲ್ಲಿ ನೋಡಿ ಎಲ್ಲ ಮಕ್ಕಳು ಸಹ ರೆಡಿಯಾಗಿ ಬಂದಿದ್ದಾರೆ. ಇವಾಗ ಚಳಿ ಇರೋದ್ರಿಂದ ಅವರಿಗೆ ಸ್ವೆಟರು ಹಾಗೆ ಟೋಪಿ ಅದೆಲ್ಲ ತೊಗೊಂಡು ಬರೋಕ್ಕೆ ಹೇಳಿದರು. ಅದೆಲ್ಲ ಹಾಕ್ಕೊಂಡು ಖುಷಿ ಖುಷಿಯಾಗಿ ಮಕ್ಕಳೆಲ್ಲ ರೆಡಿಯಾಗಿಬಿಟ್ಟಿದ್ರು. ನಾವು ಹೀಗೆ ಅಲ್ವಾ, ಚಿಕ್ಕವರಿರುವಾಗ ಏನಾದರೂ ಟ್ರಿಪ್ ಹೋಗಬೇಕು ಅಥವಾ ಪಿಕ್ನಿಕ್ ಹೋಗಬೇಕು ಅಂದರೆ ಎಷ್ಟು ಖುಷಿ ಖುಷಿಯಾಗಿ ಇರ್ತಿದ್ವಿ. ಹಾಗೆ ಯಾವ ಥರ ಹೋಗ್ತಿದ್ವಿ ಅಂದರೆ, ನಾಳೆ ಟ್ರಿಪ್ ಹೋಗಬೇಕು ಅಂದರೆ ಅವತ್ತಿನ ದಿನ ನೈಟು ನಿದ್ದೆನೇ ಮಾಡ್ತಿರ್ಲಿಲ್ಲ. ಬೆಳಗ್ಗೆ ಯಾವಾಗ ಆಗುತ್ತಪ್ಪ, ಯಾವಾಗ ಹೋಗ್ತೀವಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅದೇ ಥರ ನನ್ನ ಮಗಳೂ ಅಷ್ಟೇನೆ, ಟ್ರಿಪ್ಪು ಅಂತ ಅಂದ ತಕ್ಷಣವೇ ಬೆಳಗ್ಗೆ ಮೂರುವರೆಗೇ ಎದ್ದು ಕುತ್ಕೊಂಡ್ಬಿಟ್ಟ ಬಿಟ್ಟಿದ್ದಾಳೆ. ಮಾಮೂಲಿ ಟೈಮಲ್ಲಿ ಎದ್ದೇಳು ಅಂದರೆ ಎದ್ದೇಳೋಕ್ಕೆ ಹೋಗಲ್ಲ, ಆರು ಗಂಟೆಗೆಲ್ಲ ಎಬ್ಸೋಕೆ ಹೋದರೆ ಎದ್ದೇಳೋಕ್ಕೆ ಹೋಗಲ್ಲ. ಆದರೆ ಇವತ್ತು ಮಾತ್ರ ಟ್ರಿಪ್ಪಿಗೆ ಹೋಗಬೇಕು ಅನ್ನೋ ಖುಷಿಗೆ ಬೇಗನೆ ಎದ್ದು ಬೇಗನೆ ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಬೇಗ ಬೇಗನೆ ರೆಡಿಯಾಗಿದ್ದಾಳೆ ಇವತ್ತು. ಇನ್ನು ಈ ಥರ ಸ್ಕೂಲ್ ಡೇಸಲ್ಲಿ ಯಾರೆಲ್ಲ ಟ್ರಿಪ್ ಹೋಗಿದ್ದೀರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಸಹ ಸೆವೆಂತ್ ಇರುವಾಗಲೇನೋ ಒಂದು ಟೈಮ್ ಹೋಗಿದ್ದೆ ಅಷ್ಟೇನೆ. ಇನ್ನು ಅವಳನ್ನು ಸಹ ಇಲ್ಲಿ ಬಸ್ಸಲ್ಲೆಲ್ಲ ಕೂರಿಸ್ಬಿಟ್ಟು ಮನೆಗೆ ಬಂದೆ. ಅದಾದ ನಂತರ ನನಗೆ ವೀಡಿಯೋನ ಮಾಡೋದಕ್ಕೆ ಆಗಲಿಲ್ಲ. ಮತ್ತು ಇಲ್ಲಿ ಸಂಜೆಯಿಂದ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ರಾತ್ರಿ ಊಟಕ್ಕೆ ಸಿಂಪಲಾಗಿ ಪೊಂಗಲ್ ಮಾಡಬೇಕಾಗಿತ್ತು. ಹಾಗಾಗಿ ನನ್ನ ಅಕ್ಕನ ಮಗಳು ಇವತ್ತು ಪೊಂಗಲ್ನ ಮಾಡ್ತಾಯಿದ್ದಾಳೆ. ಅವಳಿಗೆ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ.
ಇನ್ನು ಫಸ್ಟು ಬೇಳೆನ ಪರಿಚಯ ಮಾಡಿಕೊಡ್ತೀನಿ, ಏನೇನು ಬೇಳೆಗಳಿದ್ದಾವೆ ಅಂತ ಹೇಳ್ಬಿಟ್ಟು. ಬಾ ಇಲ್ಲಿ ಇವಾಗ ನಾನಿಲ್ಲಿ ಐದು ಬೇಳೆಗಳನ್ನ ಇಟ್ಟಿದ್ದೀನಲ್ವಾ, ಇದರಲ್ಲಿ ಯಾವ್ದ್ಯಾವ್ದು ಬೇಳೆ ಅಂತ ಹೇಳ್ಕೊಂಡು ಹೋಗ್ತೀನಿ ನೋಡು.
ಹ್ಞೂ
ಇದು ತೊಗರಿಬೇಳೆ, ಯಾವ ಥರ ಇರುತ್ತೆ ಹೇಳು?
ಹ್ಞೂ
ತೊಗರಿಬೇಳೆ ಸ್ವಲ್ಪ ತೆಳ್ಳಗಿರುತ್ತೆ ತೊಗರಿಬೇಳೆ.
ತೆಳ್ಳಗಿರುತ್ತೆ.
ಇದರಲ್ಲಿ ಎರಡು ಥರನೂ ಸಹ ಸಿಗ್ತವೆ ತೊಗರಿಬೇಳೆ. ನಾವು ತೊಗೊಳ್ಳುವಾಗ ನೋಡಿಬಿಟ್ಟು ತೊಗೋಬೇಕಾಗತ್ತೆ. ಇದರಲ್ಲಿ ಬೇಳೆ ಸಾಂಬಾರು, ಹಾಗೆ ಬಿಸಿಬೇಳೆ ಬಾತು ಅದೆಲ್ಲ ಮಾಡ್ಕೋಬೋದು.
ಹ್ಞೂ
ಹಾಗೆ ಇದು ಕಡಲೆಬೇಳೆ ನೋಡಿ, ಇದನ್ನು ನೋಡು ಕಡಲೆಬೇಳೆನ, ಇದು ಯಾವ ಥರ ಇದೆ,
ಹ್ಞೂ ದಪ್ಪ.
ಸ್ವಲ್ಪ ದಪ್ಪ ಇದೆ ಅಲ್ವಾ. ಇದರಲ್ಲಿ ಇದರಲ್ಲೂ ಸಹ ದಾಲ್ ಮಾಡ್ತಾರೆ, ಹಾಗೆ ಒಬ್ಬಟ್ಟು ಮಾಡ್ತಾರೆ ಇದರಲ್ಲಿ.
ಹ್ಞೂ
ಹಾಗೆ ಚಿತ್ರಾನ್ನಕ್ಕೆ, ಪುಳಿಯೋಗರೆಗೆ, ಒಗ್ಗರಣೆಗೂ ಸಹ ಸೇರಿಸ್ತಾರೆ.
ಹ್ಞೂ
ಹಾಗೆ ಇದು ಮೊಸರು ದಾಲು. ಇದು ಕಲರ್ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಮೊಸರು ದಾಲ್ ಅನ್ನೋದು ಹೆಂಗತ್ತ, ಆರೆಂಜ್ ಕಲರ್ ಇದೆ ಅಲ್ವಾ ಇದು, ಇದು ಗೊತ್ತಾಗ್ಬಿಡುತ್ತೆ ಮೊಸರು ದಾಲ್ ಅನ್ನೋದು.
ಹ್ಞೂ
ಇದರಲ್ಲೂ ಸಹ ಸಾಂಬಾರನ್ನ ಮಾಡ್ಬೋದು, ದಾಲು ಸಹ ಮಾಡ್ಬೋದು. ಇಲ್ಲ ಬೇಳೆ ಸಾಂಬಾರು ಜೊತೆಗೆ ಇದನ್ನು ಅದನ್ನು ಎರಡನ್ನೂ ಸೇರಿಸ್ಬಿಟ್ಟು ನಾವು ಸಾಂಬಾರನ್ನ ಮಾಡ್ಕೋಬೋದು.
ಹ್ಞೂ
ಅದಾದ ನಂತರ ಇದು ಹೆಸರು ಬೇಳೆ. ಈ ಬೇಳೆಯಲ್ಲಿ ನಾವು ಪೊಂಗಲ್ನ ಮಾಡಬೇಕಾಗಿರೋದು. ಈಗ ಬಿಸಿಬೇಳೆ ಬಾತಿಗೆ ನಾವು ತೊಗರಿಬೇಳೆ ಹಾಕ್ತೀವಿ, ಪೊಂಗಲ್ಗೆ ಇದನ್ನ ಹಾಕಂಗಿಲ್ಲ, ಈ ಬೇಳೆನ ಹಾಕಬೇಕು ಆಯಿತಾ.
ಹ್ಞೂ
ಹಾಗೆ ಇದರಲ್ಲೂ ಸಹ ಸಾಂಬಾರನ್ನ ಮಾಡ್ತಾರೆ ಆಯಿತಾ. ಹಾಗೆ ಇದು ಉದ್ದಿನಬೇಳೆ. ಇದನ್ನ ಏನಕ್ಕೆ ಹಾಕ್ತಾರೆ ಉದ್ದಿನಬೇಳೆನ?
ಇದು ಬಿಸಿ ಇದಕ್ಕೆ ಪೊಂಗಲ್ಗೆ.
ಏಯ್ ದೋಸೆ, ಇಡ್ಲಿ ಅದಕ್ಕೂ ಹಾಕ್ತಾರೆ.
ಉದ್ದಿನ ಬೇಳೆನಾ? ಇದು ದೋಸೆಗೂ ಹಾಕ್ತಾರೆ. ಹ್ಞೂ
ಹಾಗೆ ಚಿತ್ರಾನ್ನಕ್ಕೆ, ಉಪ್ಪಿಟ್ಟಿಗೆ, ಒಗ್ಗರಣೆಗೂ ಸಹ ಹಾಕ್ತಾರೆ.
ಹ್ಞೂ
ಐದು ಥರದ ಬೇಳೆಗಳು. ನಾವು ಇವತ್ತು ತೊಗೊತಿರೋದು ಬೇಳೆ ಯಾವುದು?
ಇದು
ಯಾವ ಬೇಳೆ ಅದು?
ಉದ್ದಿನಬೇಳೆ, ಹಾಂ, ಹೆಸರುಬೇಳೆ.
ಹೆಸರು ಬೇಳೆ. ಹಾಂ, ಇದು ಈ ಬೇಳೆಗಳಲ್ಲಿ ದೋಸೆನೂ ಸಹ ಮಾಡ್ಬೋದು ನಾವು.
ಹ್ಞೂ
ಇವೆಲ್ಲ ಬೇಳೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಬೆಳಗ್ಗೆ ಹೆಲ್ತಿಯಾಗಿರುವಂತಹ ದೋಸೆನೂ ಸಹ ಮಾಡ್ಕೋಬೋದು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿರುತ್ತೆ ಇದ್ರ ದೋಸೆ.
ಹ್ಞೂ
ಹಾಗೆ ಇವಾಗ ಇದು ಇವಾಗ ಒಂದೊಂದಾಗಿ ಹೆಸರು ಹೇಳ್ಕೊಂಡು ಬಾ ನೋಡೋಣ.
ತೊಗರಿಬೇಳೆ, ಕಡಲೆಬೇಳೆ, ಮೊಸರು ದಾಲು, ಉದ್ದಿನ ಹೆಸರುಬೇಳೆ, ಉದ್ದಿನಬೇಳೆ.
ಹಾಂ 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 ನಾವು ಇವಾಗ ಯಾವ ಬೇಳೆ ತೊಗೋಬೇಕು ಪೊಂಗಲ್ ಮಾಡೋಕ್ಕೆ?
ಇವಾಗ ಇದು ಹಾಂ ಇದು ಹೆಸರುಬೇಳೆ.
ಹಾಂ, ಹೆಸರು ಬೇಳೆ ತೊಗೋಬೇಕು ಇವಾಗ ಅಲ್ವಾ?
ಹ್ಞೂ
ಹ್ಞೂ ಸರಿ, ಹೇಳು ನಮ್ಮ ವೀಕ್ಷಕರಿಗೆ ಹೇಳು, ಬನ್ನಿ ಇವಾಗ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು.
ಬನ್ನಿ ಗೈಸ್, ಪೊಂಗಲ್ ಪೊಂಗಲ್ ಮಾಡೋಣ.
ಹಾಂ, ಮೊದಲಿಗೆ ಇಲ್ಲಿ ಪೊಂಗಲ್ ಮಾಡೋದಕ್ಕೆ ಹೆಸರು ಬೇಳೆನ ಹಾಕ್ಕೊತ ಇದ್ದಾಳೆ. ಅಕ್ಕಿ ಹಾಗೆ ಬೇಳೆನ ನೀಟಾಗಿ ವಾಶ್ ಮಾಡ್ಕೋಬೇಕಲ್ವ, ಹಾಗಾಗಿ.
ಸಾಕಾ?
ಹಾಂ ಸಾಕು. ನಾಲ್ಕು ಜನಕ್ಕೆ ಒಂದು ಹೊತ್ತಿಗೆ ಆಗೋಷ್ಟು ಮಾತ್ರ ಇಲ್ಲಿ ಮಾಡ್ತಿರೋದ್ರಿಂದ ಒಂದೊಂದು ಕಪ್ ಹಾಕ್ಕೊತ ಇದ್ದೀನಿ.
ಇದ್ರೊಳಗಡೆ ಹಾಕೊಂಡು
ಅದಕ್ಕೆ ಹಾಕು. ಅದೇ ಮೆಜರ್ಮೆಂಟಲ್ಲಿ ಅಕ್ಕಿ ತಗೋ. ಅಕ್ಕಿ ಎಷ್ಟು, ಇದು ಬೇಳೆ ಎಷ್ಟು ತೊಗೊಂಡಿದ್ಯಾ ಅಕ್ಕಿ ಅಷ್ಟೇ ತಗೋಬೇಕು.
ಹ್ಞೂ
ಹ್ಞೂ ಇವಾಗ ನೀರು ಹಾಕ್ಬಿಟ್ಟು ತೊಳಿ ಅದನ್ನು.
ಉದ್ದುದಕ್ಕೆ ಮೆಣಸಿನ್ಕಾಯಿ
ಹಾಂ, ಇದರಲ್ಲಿ ನಾಲ್ಕು ಭಾಗ ಮಾಡು. ಇದು ಕರ್ಬೇವಿನ ಸೊಪ್ಪು
ಒಂದು ಕಡ್ಡಿ ತಗೊಂಡ
ಹಾಕು. ಹ್ಞೂ ಇನ್ನೊಂದು. ಹಾಂ ಸಾಕು, ಹಾಕು, ಇನ್ನೂ ಸ್ವಲ್ಪ ಹಾಕು, ಚೆನ್ನಾಗಿರುತ್ತೆ. ಹ್ಞೂ ಕೊತ್ತಂಬರಿ ಸೊಪ್ಪು ನೀಟಾಗಿ ಕಟ್ ಮಾಡ್ಕೊಂಬ. ಇಲ್ಲಾಗೆ ಅಕ್ಕಿನೂ ಸಹ ನೀಟಾಗಿ ವಾಶ್ ಮಾಡ್ಕೊಂಡು ತೊಗೊಂಬಂದಿದ್ದೀಯಲ್ವಾ?
ಹ್ಞೂ
ಹ್ಞೂ ನಾ ಕೊತ್ತಂಬರಿ ಸೊಪ್ಪು ಹಾಗೆ ಕರ್ಬೇವಿನ ಸೊಪ್ಪನ್ನು ತೊಳಿಬೇಕು ಫಸ್ಟು. ಸೊಪ್ಪನ್ನ ತೊಳ್ಕೊಂಡು ಬಾ, ಕರ್ಬೇವಿನ ಸೊಪ್ಪು ತೊಳ್ಕೊಂಡು ಬಾ.
ಹ್ಞೂ
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಮ್ಮ,
ಇನ್ನೂ ಚಿಕ್ಕದು ಬೇಕಾ?
ಇನ್ನೂ ಚಿಕ್ಕದು ಬೇಕು. ಇನ್ನೊಂದ್ಸರಿ ಕಟ್ ಮಾಡೋದನ್ನೇ ಬಿಡಿಸ್ಕೊ ನೀಟಾಗಿ. ಏನು ಮಾಡ್ಬೇಕು ಇವಾಗ?
ಗ್ಯಾಸ್.
ಹಾಂ, ಗ್ಯಾಸ್ ಹಚ್ಚು. ಅದಾದ ನಂತರ ಕುಕ್ಕರ್ ಇಡು. ಹಾಂ, ನಾವು ನಾಲ್ಕು ಜನಕ್ಕೆ ಮಾಡ್ತಿರೋದ್ರಿಂದ ಚಿಕ್ಕ ಕುಕ್ಕರ್ ಇಟ್ಕೊಂಡಿದ್ದೀವಲ್ವ, ಜಾಸ್ತಿ ಜನಕ್ಕೆ ಮಾಡುವಾಗ ದೊಡ್ಡ ಕುಕ್ಕರ್ ಇಟ್ಕೋಬೇಕಷ್ಟೇ. ಎಣ್ಣೆ ಹಾಕು. ಹಾಂ ಸಾಕು. ಇವಾಗ ಇದಕ್ಕೆ ಸಿ ಜೀರಿಗೆ ಹಾಗೆ ಕಾಳು ಮೆಣಸನ್ನ ಹಾಕು.
ಹಾಕು, ಕಾದಿದೆ. ಇನ್ನೊಂದು ಸ್ವಲ್ಪ ಹಾಕು ಜೀರಿಗೆನ. ಹ್ಞೂ ಇನ್ನು ಇವಾಗ ಬ್ಲ್ಯಾಕ್ ಪೆಪ್ಪರು, ಇದನ್ನು ಜಜ್ಜಿಬಿಟ್ಟು ಹಾಕೋಬೋದು, ಇಲ್ಲ ಖಾರ ಜಾಸ್ತಿ ಆಗುತ್ತೆ ಅಂದರೆ ಈ ಥರ ಉಂಡೆಯಾಗಿರೋದನ್ನು ಸಹ ಹಾಕೋಬೋದು. ಹಾಗೆ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕು. ಹ್ಞೂ ಇವಾಗ ಬೇಳೆ ಹಾಗೆ ಅಕ್ಕಿ ಏನು ತೊಳ್ಕೊಂಡಿದ್ದೆಲ್ಲ ಇದನ್ನು ಹಾಕು.
ಹ್ಞೂ
ಕೈಯಿಂದ ನೀಟಾಗಿ ಬಳಸ್ಬಿಟ್ಟು ಹಾಕ್ಬಿಡು. ಫ್ರೈ ಮಾಡಿ ಎಣ್ಣೆಯಲ್ಲಿ. ನೀವು ಇದಕ್ಕೆ ಎಣ್ಣೆಯಲ್ಲೇ ಮಾಡಬೇಕು ಅಂತೇನಿಲ್ಲ, ನೀವು ತುಪ್ಪ ಇದ್ದರೆ ತುಪ್ಪನೂ ಸಹ ಹಾಕ್ಬಿಟ್ಟು ಪೊಂಗಲ್ನ ಮಾಡ್ಕೋಬೋದು. ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಉಪ್ಪನ್ನ ಸೇರಿಸಿ, ಉಪ್ಪನ್ನ ಕಡಿಮೆ ಹಾಕೋಣ, ಜಾಸ್ತಿ ಆದರೆ ಮತ್ತೆ ತೆಗಿಯೋಕ್ಕಾಗಲ್ಲ, ಕಡಿಮೆ ಆದರೆ ಮತ್ತೆ ಹಾಕ್ಕೋಬೋದು. ಇವಾಗ ಉಪ್ಪನ್ನ ಹಾಕು. ಹಾಗೆ ಅರಿಶಿನ ಪುಡಿನೂ ಸಹ ಹಾಕ್ಬಿಡಿ ಇವಾಗ ನೀವು.
ಇಷ್ಟೇ ಇದೆ.
ಹಾಕು ಇನ್ನೊಂದು ಸ್ವಲ್ಪ. ಸಿಂಪಲ್ಲಾಗಿ ಪೊಂಗಲ್ನ ಮಾಡ್ಕೋಬೋದು, ಮಕ್ಕಳು ಸಹ ಮಾಡ್ಬೋದು ಇದನ್ನು. ಇವಾಗ ಎಲ್ಲೋ ಹೋಗಿರ್ತೀವಿ, ಮನೆಯಲ್ಲಿ ದೊಡ್ಡವ್ರು ಯಾರೂ ಇರಲ್ಲ, ಅವಾಗ ಈ ಥರ ಒಂದು ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಮಕ್ಕಳು ಸಹ ಈ ಥರ ಮಾಡ್ಕೊಂಬಿಡ್ಬೋದು. ಇನ್ನೊಂದಕ್ಕೆ ನೀರನ್ನ ಸೇರಿಸಮ್ಮ.
ಎರಡು ಗ್ಲಾಸ್ ಹೌದಾ?
ಹಾಕು, ಜಾಸ್ತಿನೇ ಹಾಕು ನೀರನ್ನ, ದೊಡ್ಡ ಗ್ಲಾಸಿಂದ ಹಾಕು. ಇವಾಗ ನಾವು ಅನ್ನಕ್ಕೆ ಒಂದು ಕಪ್ಪಿಗೆ ಎರಡು ಕಪ್ ಹಾಕ್ತೀವಲ್ವಾ, ಈ ಪೊಂಗಲ್ಗೆ ಬಿಸಿಬೇಳೆ ಭಾತಿಗೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು. ಒಂದು ಸ್ವಲ್ಪ ಲಿಕ್ವಿಡ್ ಥರ ಇದ್ದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಉಪ್ಪು ಕರೆಕ್ಟಾಗಿದೆಯಾ ಇಲ್ವೋ ಅಂತ.
ಹ್ಞೂ
ಕರೆಕ್ಟ್ ಇದೆಯಾ? ಹಾಂ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಡು, ಅಯ್ಯೋ ಮೆಣ್ಕೊಳ್ಳುತ್ತೆ ನೋಡಿ. ಇದು ಮೆಣಸಿನ್ಕಾಯಿನ ಎಣ್ಣೆಯಲ್ಲೇ ಫ್ರೈ ಮಾಡುವಾಗಲೇ ಹಾಕಿ ಇಲ್ಲಿ ಮರ್ತ್ಕೊಂಬಿಟ್ಟು ಇವಾಗ ಹಾಕಿದ್ದೀವಿ. ಇಲ್ಲ ಇವಾಗ ಹಾಕಿದ್ರೂ ಪರವಾಗಿಲ್ಲ, ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಸೇರಿಸ್ಕೊತಾ ಇದ್ದೀನಿ ಇವಾಗಲೇ. ಹ್ಞೂ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡು.
ಹ್ಞೂ
ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡಿಗೆ ವಾಯ್ಸರ್ನ ಹಾಕ್ಬಿಟ್ಟು ಕೂಗ್ ಮುಚ್ಚಿಬಿಡು ಕುಕ್ಕರ್ನ.
ಎಷ್ಟು ವಿಷಲ್ ತೊಗೋಬೇಕು?
ಎರಡು, ಮೂರು.
ಇವಾಗ ನಾರ್ಮಲ್ ಅನ್ನಕ್ಕೆ ನಾವು ಎಷ್ಟು ವಿಷಲ್ ತೊಗೋತೀವಿ? ಎರಡು ಅಥವಾ ಮೂರು ತೊಗೋತೀವಲ್ವಾ?
ಹ್ಞೂ
ಈ ಥರ ನಾವೇನಾದ್ರು ಬಿಸಿಬೇಳೆಭಾತು ಹಾಗೆ ಪೊಂಗಲ್ನ ಮಾಡ್ತೀವಂದರೆ ನಾಲ್ಕರಿಂದ ಐದು ವಿಷಲ್ನ ತೊಗೋಬೇಕು.
ಹ್ಞೂ
ಆವಾಗ ನೀಟಾಗಿ ಬೇಳೆನೂ ಸಹ ಬೆಂದ್ಕೊಂಡಿರುತ್ತೆ, ಅಕ್ಕಿನೂ ಸಹ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಇವಾಗ ನಾಲ್ಕರಿಂದ ಐದು ವಿಷಲ್ ಬರಲಿ, ಆಮೇಲೆ ಯಾವ ಥರ ಆಗಿದೆ ಅಂತ ನೋಡೋಣ.
ಹ್ಞೂ
ಇನ್ನು ಇಲ್ಲಿ ನನಗೂ ಸಹ ಅಡುಗೆ ಮಾಡೋದಕ್ಕೆ ಬೇಜಾರಾಗ್ತಾಯಿತ್ತು. ಅದಕ್ಕೆ ಅವಳು ಚಿಕ್ಕಮ್ಮ ನಾನು ಮಾಡ್ತೀನಿ ನನಗೆ ಹೇಳ್ಕೊಡು ಅಂತ ಅಂದ್ಲು. ಹಾಗಾಗಿ ಸಿಂಪಲ್ಲಾಗಿ ಪೊಂಗಲ್ನ ಹೇಳ್ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಇಲ್ಲಿ ಪೊಂಗಲ್ನ ಹೇಳ್ಕೊಡ್ತಿದ್ದೀನಿ. ಅಂದರೆ ಪೊಂಗಲ್ಗೆ ಏನು ಈರುಳ್ಳಿ ಅದೆಲ್ಲ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ ಅಲ್ವಾ, ಫಟಾಫಟ್ ಅಂತ ಒಂದು ಕಾಲು ಗಂಟೆಯಲ್ಲಿ ಪೊಂಗಲ್ಲು ರೆಡಿ ಆಗೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಪೊಂಗಲ್ ರೆಸಿಪಿನ ಹೇಳ್ಕೊಡೋಣ ಅವಳಿಗೆ. ಅವಳಿಗೆ ಅಡುಗೆ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಕಲಿಸ್ಕೊಡು ಅಂತ ಅಂದ್ಲು, ಕಲಿಸ್ಕೊಟ್ಟಿದ್ದೀನಿ. ಈ ಥರ ಸಿಂಪಲಾಗಿರುವಂತಹ ಅಡುಗೆಗಳನ್ನ ಮಕ್ಕಳಿಗೆ ನಾವು ಹೇಳ್ಕೊಟ್ರೆ ಯಾವಾಗಾದರೂ ಎಮರ್ಜೆನ್ಸಿ ಊರಿಗೆ ಹೋಗೋ ಥರ ಏನಾದರೂ ಬಂದರೆ ಮಕ್ಕಳು ಮನೇಲಿ ಮಾಡ್ಕೊಂಡು ತಿಂತಾರೆ ಅನ್ನೋದೊಂದು ಧೈರ್ಯ ಇರುತ್ತೆ. ಹಾಗೆ ಎನಿ ಟೈಮು ನಾವು ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳೋದಕ್ಕೂ ಸಹ ಆಗೋದಿಲ್ಲ ನೋಡಿ. ಹಾಗಾಗಿ ಒಂದು ಸ್ವಲ್ಪ ಬೇಸಿಕ್ ಅಡುಗೆಗಳೇನಿದಾವಲ್ವ ಅಂಥದನ್ನು ನಾವು ಕಲಿಸ್ಕೊಡ್ಲೇಬೇಕಾಗುತ್ತೆ ಮಕ್ಕಳಿಗೆ. ಈ ವೈಟ್ ರೈಸ್ ಮಾಡೋದು, ಹಾಗೆ ಸಿಂಪಲ್ಲಾಗಿರುವಂತಹ ಸಾಂಬಾರು ಮಾಡೋದು, ಈ ಥರ ಪೊಂಗಲ್ ಮಾಡೋದು, ಈ ಥರದ್ದೆಲ್ಲ ಒಂದು ಸ್ವಲ್ಪ ಕಲಿಸ್ಕೊಟ್ಬಿಟ್ರೆ, ಹಾಗೆ ಒಂದು ಸ್ವಲ್ಪ ಗೊಜ್ಜುಗಳೇನಿರ್ತಾವಲ್ವ ಅದನ್ನು ಸಹ ನಾವು ಕಲಿಸ್ಕೊಡ್ಬೇಕಾಗುತ್ತೆ. ಅಂದರೆ ಚಿತ್ರಾನ್ನದ ಗೊಜ್ಜು, ಹಾಗೆ ಪುಳಿಯೋಗರೆ ಗೊಜ್ಜು, ಅದೆಲ್ಲ ಒಂದು ಎರಡು ದಿನ ಇಟ್ಟರು ಸಹ ಹಾಳಾಗೋದಿಲ್ಲ. ಹಾಗಾಗಿ ಅಂಥವೆಲ್ಲ ನಾವು ಕಲಿಸ್ಕೊಟ್ಬಿಟ್ರೆ ಆರಾಮಾಗಿ ಅವರು, ನಾವು ಒಂದು ವೀಕು ಊರಿಗೆ ಹೋದ್ರೂ ಅವ್ರು ಆರಾಮಾಗಿ ಅಡುಗೆನ ಮಾಡಿಕೊಂಡು ತಿಂತಾರೆ. ಡೈಲಿ ಹೋಟೆಲಲ್ಲಿ ಊಟ ತಿನ್ನಬೇಕು ಅಂದರೆ ಆಗೋದಿಲ್ಲ ನೋಡಿ. ಹಾಗಾಗಿ ಇನ್ನು ಇಲ್ಲಿ ಇವಳು ಅಡುಗೆ ಮಾಡ್ತಾ ಇದ್ಲಲ್ವ, ನನ್ನ ಮಗನೂ ಸಹ ಮನೆಯಲ್ಲಿ ಇದ್ದ. ಅಮ್ಮ ನನಗೂ ಹೇಳ್ಕೊಡು ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಇಲ್ಲಿ ಅವಳು ಅಡುಗೆ ಮಾಡುವಾಗ ಅವಳ ಜೊತೆಗೆ ನಿಂತ್ಕೊಂಡು ಇಲ್ಲಿ ಕಲಿತಾ ಇದ್ದಾನೆ ಅವನು ಸಹ. ಅವನಿಗೆ ಮಜ್ಜಿಗೆ ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಯಾವಾಗಲೂ ಕೇಳ್ತಾನೆ ಇರ್ತಾನೆ, ಅಮ್ಮ ನನಗೆ ಮಜ್ಜಿಗೆ ಸಾಂಬಾರು ಮಾಡೋದನ್ನ ಹೇಳ್ಕೊಡು, ವೈಟ್ ರೈಸ್ ಮಾಡಿಕೊಂಡು ಮಜ್ಜಿಗೆ ಸಾಂಬಾರನ್ನ ಹಾಕೊಂಡು ತಿಂತೀವಿ ನಾವು ನೀನು ಇಲ್ಲದೆ ಇರುವಂತಹ ಟೈಮಲ್ಲಿ ಅಂತ ಹೇಳ್ತಾನೆ ಇರ್ತಾನೆ. ನಾನು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಇನ್ಮೇಲೆ ಅವನಿಗೂ ಸಹ ಕಲಿಸ್ಕೊಡ್ಬೇಕಾಗತ್ತೆ. ಈ ಟೊಮೆಟೊ ಸಾಂಬಾರು, ಹಾಗೆ ಮಜ್ಜಿಗೆ ಸಾಂಬಾರು, ಹಾಗೆ ಚಿತ್ರಾನ್ನದ ಗೊಜ್ಜು, ಈ ಥರದ್ದೆಲ್ಲ ಒಂದು ಸ್ವಲ್ಪ ಅವರಿಗೆ ಹೇಳ್ಕೊಟ್ಬಿಟ್ರೆ ಅವ್ರಿಗೂ ಸಹ ಅಡುಗೆ ಕಲ್ತಿರೋ ಖುಷಿನೂ ಸಹ ಇರುತ್ತೆ. ಹಾಗೆ ನಮ್ಮ ನಮಗೂ ಸಹ ಧೈರ್ಯ ಇರುತ್ತೆ. ಒಂದೆರಡು ದಿನ ಮೂರು ದಿನದ ಮಟ್ಟಿಗೆ ಏನಾದರೂ ಊರಿಗೆ ಹೋಗ್ಬೇಕಾದ್ರೆ ಏ ಮಾಡ್ಕೊಂಡು ತಿಂತಾರೆ ಬಿಡಪ್ಪ ಅನ್ನೋದೊಂದು ಧೈರ್ಯ ಇರುತ್ತೆ. ಹಾಗಾಗಿ ಇವತ್ತು ಅವಳಿಗೆ ಇದನ್ನು ಕಲಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಅದನ್ನೇ ಹೇಳ್ತಾ ಇದ್ದೆ ನನ್ನ ಮಗ, ಅವಳಿಗೆ ಮಾತ್ರ ಕಲಿಸ್ಕೊಡ್ತೀಯ, ನನಗೇನು ಕಲಿಸೇ ಕೊಡಲ್ಲ ನೀನು ಅಂತ. ಅದನ್ನೇ ಹೇಳ್ತಾ ಇದ್ದೆ. ನೆಕ್ಸ್ಟ್ ಟೈಮ್ ನಿನಗೆ ಹೇಳ್ಕೊಡ್ತೀನಿ ಸುಮ್ಮನಿರು ಅಂತ ಹೇಳ್ತಾ ಇದ್ದೆ. ಇನ್ನು ಇಲ್ಲಿ ಪೊಂಗಲ್ ಸಹ ರೆಡಿ ಆಗೋಯ್ತು ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಮಾಡಿದಾಗ ಒಂಚೂರು ಉಪ್ಪು ಖಾರ ಅನ್ನೋದು ಹೆಚ್ಚು ಕಡಿಮೆ ಆಗೇ ಆಗಿರುತ್ತೆ. ಅದನ್ನು ನಾವು ಹೇಳ್ಕೊಡ್ಬೇಕಾಗತ್ತೆ ಮಕ್ಕಳಿಗೆ. ಫಸ್ಟ್ ಟೈಮ್ ಮಾಡಿದಾಗ ಯಾರು ಪರ್ಫೆಕ್ಟಾಗಿ ಅಡುಗೆನ ಕಲಿಯೋದಿಲ್ಲ, ಒಂದು ಸ್ವಲ್ಪ ಉಪ್ಪು ಕಡಿಮೆನಾಗಿರುತ್ತೆ ಅಥವಾ ಜಾಸ್ತಿನಾಗಿರುತ್ತೆ. ರುಚಿ ನೋಡಿಬಿಟ್ಟು ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು ಅಂತ ಹೇಳ್ಕೊಡ್ಬೇಕಾಗತ್ತೆ. ಇನ್ನು ಇಲ್ಲಿ ಸರ್ವ್ ಸಹ ಮಾಡ್ತಾ ಇದ್ದಾಳೆ. ಇನ್ನು ಫಸ್ಟು ಅವಳು ಅಣ್ಣಂಗೆನೆ ಇಲ್ಲಿ ಪೊಂಗಲ್ನ ಕೊಡ್ತಾ ಇದ್ದಾಳೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿನೂ ಸಹ ಇಲ್ಲಿ ಸರ್ವ್ ಮಾಡಿದ್ದಾಳೆ. ಅವನಿಲ್ಲಿ ಕುತ್ಕೊಂಡು ತಿಂದ್ಬಿಟ್ಟು ಹೇಳ್ತಾ ಇದ್ದಾನೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫಸ್ಟ್ ನೀನು ತಿನ್ನು ಅಂತ ಹೇಳ್ಬಿಟ್ಟು ಇಲ್ಲಿ ಅವಳಿಗೆ ತಿನ್ನಿಸ್ತಾ ಇದ್ದ.
ಟೇಸ್ಟ್ ಮಾಡಮ್ಮ.
ನೀನು ಮಾಡಿಲ್ಲ, ನೀನು ತಿನ್ನು.
ಬಿಸಿ.
ಹ್ಞೂ
ಉಪ್ಪು ಕರೆಕ್ಟಾಗಿದೆಯಾ? ಹಾಂ, ಇರು ಅವನು ಹೇಳಿ.
ಹ್ಞೂ
ಮುಖ ತೋರಿಸು.
ಮೈಂಡ್ ಬ್ಲೋಯಿಂಗ್ ಗೈಸ್.
ಚೆನ್ನಾಗಿದೆಯಾ? ಯಾವ ಥರ ಮಾಡವಳೆ?
ಚೆನ್ನಾಗಿದೆ, ಉಪ್ಪು ಸರಿಯಾಗಿದೆ, ಅನ್ನನೂ ಕರೆಕ್ಟಾಗಿ ಬಂದಿದೆ.
ಸೂಪರಾಗಿದೆಯಾ? ಹ್ಞೂ,
ಯಾವ್ಯಾವ್ದು ಹಾಕಿದ್ರ?
ಯಾವ್ದ್ಯಾವ್ದು ಹಾಲು ಹಾಕ್ತಾರೆ?
ಯಾವ್ದ್ಯಾವುದು
ಹೆಸರುಬೇಳೆ ಒಂದೇ ಹಾಕಿರೋದು ಅದಕ್ಕೆ.
ಎಲ್ಲ ಉಪ್ಪು ಗಿಪ್ಪು ಎಲ್ಲ ಕರೆಕ್ಟ್ ಇದೆ.
ಕರೆಕ್ಟ್ ಇದೆಯಾ? ಹೇಳು ಅವಳಿಗೆ ಚೆನ್ನಾಗಿ ಮಾಡಿದ್ಯಾ ಅಂತ.
ಚೆನ್ನಾಗಿ ಮಾಡಿದ್ಯಾ ಬಿಡು. ಬೆಶ್.
ಸರಿ ನಡಿ, ಊಟ ಮಾಡೋಣ.
ಇನ್ನು ಇಲ್ಲಿ ನಾವು ಸಹ ಊಟನ ಮಾಡ್ತಾಯಿದ್ದೀವಿ. ಅವಳಿಗೆ ಮಾತ್ರ ಖುಷಿ ನೋಡ್ತಾ ಇರ್ಬೋದು ನೀವು ಯಾವ ಥರ ಇತ್ತು ಅಂದರೆ, ನಾನೇನೋ ಸಾಧನೆ ಮಾಡಿದ್ದೀನಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅಂದರೆ ಮಕ್ಕಳೇ ಹಾಗೆ ಅಲ್ವಾ, ಏನೋ ಚಿಕ್ಕದಾಗಿರುವಂತಹ ರೆಸಿಪಿನ ಮಾಡಲಿ ಒಂಥರ ಅಡುಗೆ ಮಾಡಿದೆ ಅನ್ನೋ ಖುಷಿ ಇರುತ್ತಲ್ವ, ಅದೇ ಥರ ಇವಳಿಗೂ ಸಹ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆ ಬಾ ಚಿಕ್ಕಮ್ಮ ಊಟ ಮಾಡೋಣ ಅಂತ ಇದ್ಲು. ಎಲ್ಲರೂ ಕೂತ್ಕೊಂಡು ಇಲ್ಲಿ ಊಟನ ಮಾಡ್ತಾಯಿದ್ದೀವಿ. ಹಾಗೆ ನನ್ನ ಮಗಳು ಬೆಳಗ್ಗೆ ಟ್ರಿಪ್ ಹೋಗಿದ್ಲಲ್ವ, ಮದ್ ಸಾಯಂಕಾಲನೇ ಬಂದ್ಲು ಒಂದು ಆರೂವರೆ ಹಂಗೆ. ಬಂದ ತಕ್ಷಣ ಪಾಪ ಅಲ್ಲಿ ನೀರಲ್ಲೆಲ್ಲ ಆಟ ಆಡಿದ್ಲಂತೆ, ಒಂಚೂರು ಜ್ವರ ಬಂದಿರೋ ಥರ ಆಗಿದೆ. ಹಾಗಾಗಿ ನನಗೆ ಊಟ ಬೇಡ ಏನು ಬೇಡ ಅಂತ ಅವಳು ಮಲ್ಕೊಂಡಿದ್ದಾಳೆ. ಇನ್ನು ಇಲ್ಲಿ ನಾವು ಸಹ ಬಿಗ್ ಬಾಸ್ನ ನೋಡಿಕೊಂಡು ಊಟನ ಮುಗಿಸ್ಕೊತಾ ಇದ್ದೀವಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ಹಾಗೆ ಇವತ್ತು ಮಾಡಿರುವಂತಹ ರೆಸಿಪಿ ಯಾವ ಥರ ಇತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you.